ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ನಿಮಗೆ ವಾತಾವರಣ ಹೇಗೆ ಕಂಡು ಬಂದಿದೆ?
ಒಳ್ಳೆಯ ವಾತಾವರಣ ಇದೆ. ನಾನು ಸಾಗರ ಒಂದೇ ತಿರುಗಿಲ್ಲ, ಸೊರಬ, ಹೊಸನಗರ, ತೀರ್ಥಹಳ್ಳಿ, ಶಿವಮೊಗ್ಗ ಗ್ರಾಮಾಂತರ ತಿರುಗಿದ್ದೀನಿ. ಒಳ್ಳೆಯ ವಾತಾವರಣ ಇದೆ ಮತ್ತು ನೂರಕ್ಕೆ ನೂರು ಈ ಸರಿ ಲಕ್ಷಾಂತರ ಓಟಲ್ಲಿ ಅವ್ರು ಗೆಲ್ತಾರೆ. ಅದ್ರ ಬಗ್ಗೆ ಯಾವ ಅನುಮಾನವೂ ನಮಗಿಲ್ಲ.
ಹಾಗಾದರೆ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಈ ಬಾರಿ ಕಾಂಗ್ರೆಸ್ ಸರ್ಕಾರ ನೀಡಿದ ಗ್ಯಾರಂಟಿಗಳು ಕೈ ಹಿಡಿಯಲ್ಲ ಅಂತ ಹೇಳ್ತೀರಾ?
ಗ್ಯಾರಂಟಿ ಬೇರೆ, ಅದು ಒಂದು ಗ್ಯಾರಂಟಿ ಕೊಟ್ಟು ಅವ್ರು ತೊಗೊಂಬಿಟ್ರು ಓಟ್ನ, ತೊಗೊಂಡು ಗೆದ್ದಿದ್ದಾರೆ. ಮತ್ತು ಈಗ ಇದು ಲೋಕಸಭೆ ಚುನಾವಣೆ, ದೇಶಕ್ಕಾಗಿ ನಡೆಯೋ ಚುನಾವಣೆ, ಇದಕ್ಕೆ ಅವ್ರ ಗ್ಯಾರಂಟಿ ವರ್ಕೌಟ್ ಆಗಲ್ಲ.
ಸಾಗರದ ಜನತೆಗೆ ನೀವು ಗ್ರಾಮೀಣ ಭಾಗದಲ್ಲಿ ನೀಡಿದಂತೆ ನೀವು ಶಾಸಕರಾಗಿದ್ದರೆ ಆ ಸಮಯದಲ್ಲಿ ತುಮುರಿ ಸೇತುವೆಗೆ ಶಂಕುಸ್ಥಾಪನೆ ಆಗಿತ್ತು.
ಹ್ಞೂ
ಈ ಹೊತ್ತಿಗಾಗಲೇ ಲೋಕಾರ್ಪಣೆ ಆಗತ್ತೆ ಅನ್ನೋ ಮಾತು ಕೇಳಿಬಂದಿತ್ತು. ಆದರೆ ಅದಿನ್ನೂ ಕುಂಟುತ್ತಾ ಸಾಗ್ತಾ ಇದೆ.
ಅದು ಡಿಸೆಂಬರಿಗೆ ಆಗಬೇಕಾಗಿತ್ತು, ಕಳೆದ ಡಿಸೆಂಬರಲ್ಲೇ ಲೋಕಾರ್ಪಣೆ ಆಗಬೇಕಾಗಿತ್ತು.
ಕಾರಣ ಏನು?
ಅದು ಕೊರೋನಾ ಬಂದದ್ರಿಂದ ಅದು ಎರಡು ವರ್ಷ ಲೇಟಾಗಿದೆ. ಇನ್ನು ಮುಂದಿನ ಇನ್ನೂ ಒಂದು ವರ್ಷ ಕೆಲಸ ಇದೆ, ಅದಕ್ಕೆ ಒಂದು ವರ್ಷ ಆಗ್ಬೋದು, ಬೇಕಾಗ್ಬೋದು.
ಅಡಿಕೆ ಬೆಳೆಗಾರಿಕೆಗೆ ಸಂಬಂಧಪಟ್ಟಂತೆ ಎಲೆ ಚುಕ್ಕಿ ರೋಗಕ್ಕೆ ಸಂಶೋಧನಾ ಕೇಂದ್ರವನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡ್ತೀನಿ ಅಂತ ಬಿ ವೈ ರಾಘವೇಂದ್ರ ಅವರು ಸಂಸದರಾಗಿದ್ದರು, ನೀವು ಶಾಸಕರಾಗಿದ್ದರೆ ಆ ಸಂದರ್ಭದಲ್ಲಿ ಹೇಳಿದರೆ.
ಹೌದು,
ಆದರೆ ಇದುವರೆಗೂ ಅದ್ರ ಬಗ್ಗೆ ಏನು ಚಕಾರ ಎತ್ತಿಲ್ಲ.
ಅದು ಇಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಪ್ರಕ್ರಿಯೆಗಳು ನಡೀತಾ ಇದೆ. ಈಗಿನ ಸರ್ಕಾರವೂ ಮಾಡಿದ್ದಾರೆ, ಆಗಿನ ಸರ್ಕಾರನೂ ಮಾಡಿದ್ದಾರೆ. ಅದು ಒಂದು ಮೂರ್ನಾಲ್ಕು ವರ್ಷದ ಅಧ್ಯಯನ ಆಗಬೇಕು ಅಂತ ಹೇಳ್ತಾರೆ. ನಿಖರವಾದ ಕಾರಣ ತಿಳಿಬೇಕಾದ್ರೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಯವರು ಅದನ್ನು ಕೈಗೆತ್ಕೊಂಡಿದ್ದಾರೆ.
ಹಿಂದುತ್ವವಾದಿ ಅಂತ ಹೇಳಿಕೊಂಡಂಥ ಕೆ ಎಸ್ ಈಶ್ವರಪ್ಪನವರು ಸಹ ಈ ಬಾರಿ ಲೋಕಸಭೆ ಸ್ಪರ್ಧೆಯಲ್ಲಿ ಇದ್ದಾರೆ. ಇದರಿಂದ ಬಿಜೆಪಿಗೆ ಮುಳುವಾಗಲಿದೆ, ರಾಘವೇಂದ್ರ ಅವರಿಗೆ ಹಿನ್ನಡೆ ಆಗಿದೆ ಅನ್ನೋ ಅಭಿಪ್ರಾಯ ಎಲ್ಲ ಕಡೆ ಹರಿದಾಡ್ತಿದೆ. ನೀವು ಶಾ ಮಾಜಿ ಶಾಸಕರಾಗಿ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲಿ ಈಶ್ವರಪ್ಪನವರು ಹಿರಿಯ ನಾಯಕರಾಗಿದ್ದರು ನಿಜ, ಅದೆಲ್ಲ ನಿಜ. ಬಟ್ ಅವ್ರು ಇಂಡಿಪೆಂಡೆಂಟ್ ನಿಂತಿರೋದು ಎಷ್ಟು ಮಟ್ಟಿಗೆ ಸರಿ? ಇಷ್ಟು ದೊಡ್ಡ ರಾಜಕೀಯ ಪಕ್ಷಗಳು ಕಾಂಗ್ರೆಸ್ ಮತ್ತು ಎಷ್ಟು ದೊಡ್ಡ ರಾಜಕೀಯ ಪಕ್ಷ ಬಿ ಜೆ ಪಿ, ನಮ್ಮ ಕೈಲೇ ಚುನಾವಣೆ ಮಾಡೋಕ್ಕಾಗಲ್ಲ, ರೀಚ್ ಆಗೋಕ್ಕಾಗಲ್ಲ, ಜನಕ್ಕೆ ತಿಳಿಸಿ ಹೇಳೋಕ್ಕಾಗಲ್ಲ. ಅವ್ರು ಹೇಗೆ ಮಾಡೋಕ್ಕೆ ಸಾಧ್ಯ? ಒಬ್ಬರ ವ್ಯಕ್ತಿಯಾಗಿ ಇಲ್ಲ ಕೆಲವೇ ಜನರು ಇಟ್ಕೊಂಡು ಇಷ್ಟು ಬೂತ್ಗಳು, ಎರಡು ಸಾವಿರ ಮತದ ಬೂತ್ಗಳು, ಸಾವಿರದ ಒಂಬೈನೂರ ಎಪ್ಪತ್ತು ಬೂತ್ಗಳಿದೆ. ಆ ಬೂತ್ ಏಜೆಂಟ್ಸ್ ಎಲ್ಲಿ ನೇಮಕ ಮಾಡೋಕ್ಕಾಗತ್ತೆ? ಏಜೆಂಟ್ ಫಾರ್ಮಿಗೆ ಸೈನ್ ಹಾಕೋಕ್ಕೆ ಎಲ್ಲ ಆಗುತ್ತೆ ಫಸ್ಟ್ ಆಫ್ ಆಲ್. ಈ ಥರ ಚುನಾವಣೆ ಯಾವ ಕಾರಣಕ್ಕೂ ಅವರು ಸರಿಯಲ್ಲ ನಿಂತಿದ್ದು, ನಿಲ್ಲಬಾರ್ದಾಗಿತ್ತು, ಹಿರಿಯ ನಾಯಕರಾಗಿದ್ದರು. ಅದ್ರ ಬಗ್ಗೆ ಅಯ್ಯೋ ನಮ್ಮ ಸಿಂಪತಿ ಅಷ್ಟೆ, ಅಯ್ಯೋ ಅನಿಸುತ್ತೆ.
ಇನ್ನು ಚುನಾವಣಾ ಬಹಿರಂಗ ಪ್ರಚಾರಕ್ಕೆ ಇವತ್ತು ಮತ್ತು ನಾಳೆ ಉಳ್ಕೊಂಡಿದೆ. ಸಾಗರದಲ್ಲಿ ಕೆಲವು ತಾಲೂಕುಗಳಲ್ಲಿ ಬಹಿರಂಗ ಸಭೆಗಳಾಗಿದೆ. ಸಾಗರದಲ್ಲಿ ವಿಜಯೇಂದ್ರ ಅವರು ಬಿಟ್ಟರೆ ಬೇರೆಯವರು ಯಾರೂ ಬಹಿರಂಗ ಸಭೆಯನ್ನು ಮಾಡಿಲ್ಲ.
ಇಲ್ಲ, ಮಾಡಿದ್ದೀವಿ. ವಿಜೇಂದ್ರ ಬಂದಿದ್ದರು ಸಾಗರದಲ್ಲಿ. ನಾವು ತುಮ್ರಿಲಿ ಮಾಡಿದ್ದೀವಿ ಸಭೆನ, ಹಾವಿನಹಳ್ಳಿ ಮಾಡಿದ್ದೀವಿ, ಮಾಸೂರಲ್ಲಿ ಮಾಡಿದ್ದೀವಿ, ತ್ಯಾಗರ್ತಿಲಿ ಮಾಡಿದ್ದೀವಿ, ಅನಂತಪುರದಲ್ಲಿ ಮಾಡಿದ್ದೀವಿ, ರಿಪ್ಪನ್ಪೇಟೆ, ಬಟ್ಟೆ ಮಲ್ಲಪ್ಪ, ಕೋಡೂರು ಮತ್ತು ನಾಳೆ ಸಹ ಮೋಸ್ಟ್ಲಿ ನಿಟ್ಟೂರು ಕೊನೆ ಸಭೆ ಮಾಡ್ತೀವಿ. ಹಾಗಾಗಿ ಅದು ಎಲ್ಲ ಕಡೆ ಸಭೆ ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ.
ನಿಮ್ಮ ಪಕ್ಷದ ಮಾಜಿ ಶಾಸಕರಾದ ಕುಮಾರ್ ಬಂಗಾರಪ್ಪನವರು, ಗೀತಾ ಶಿವರಾಜ್ ಕುಮಾರ್ ಅವರು ಮೇ ಏಳರ ನಂತರ ಶಿವಮೊಗ್ಗದ ಮನೆಯನ್ನು ಖಾಲಿ ಮಾಡಿ ಬೆಂಗಳೂರಿಗೆ ಹೊರಟು ಬಿಡ್ತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದರೆ ಅವರು ಅಭ್ಯರ್ಥಿಯಾಗಿದ್ದಾರೆ, ಮಾಜಿ ಶಾಸಕರಾಗಿ ಹೀಗೆ ಹೇಳಿದ್ದಾರೆ ಕುಮಾರ್ ಬಂಗಾರಪ್ಪನವರು. ನೀವು ಏನು ಅಭಿಪ್ರಾಯ ಇದ್ರ ಬಗ್ಗೆ ಹೇಳ್ತೀರಿ?
ಅವರು ಹೋಗ್ತಾರೆ ಬರ್ತಾರೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ನಮ್ಮ ಊರಿನ ನಮ್ಮ ನಮ್ಮ ಜಿಲ್ಲೆ ಹೆಣ್ಮಗಳು ಅಷ್ಟೇ, ಅವರು ಮದುವೆಯಾಗಿ ಹೋಗಿದ್ದಾರೆ. ಮತ್ತು ಅವರ ಜೀವನ ಶೈಲಿ, ಅವ್ರಿಗಿರೋ ಇದು, ಬಂಗಾರಪ್ಪನ ಮಗಳು, ರಾಜ್ಕುಮಾರ್ ಸೊಸೆ, ಶಿವಣ್ಣನ ಹೆಂಡತಿ ಎಲ್ಲ ಸರಿ.
ಆದರೆ ಅವರಿಗೆ ಈ ವಾತಾವರಣದಲ್ಲಿ ಹೊಂದ್ಕೊಂಡು ಮಾಡೋದು ಕಷ್ಟ, ಇಲ್ಲಿ ಜೀವನ ಮಾಡೋದು ಕೂಡ ಕಷ್ಟ ಅವರಿಗೆ. ಹಾಗಾಗಿ ಸ್ವಾಭಾವಿಕವಾಗಿ ಅವರು ಬೆಂಗಳೂರಿನಲ್ಲೇ ವಾಸ ಮಾಡ್ತಾರೆ.
ಸೊರಬ, ಸಾಗರ, ಹೊಸನಗರದ ಈಡಿಗ ಮತಗಳು ಈ ಬಾರಿ ಕಾಂಗ್ರೆಸ್ ಪಾಲಾಗಲಿದೆ, ಅದು ಬಿಜೆಪಿಗೆ ಬರುವುದಿಲ್ಲ ಅನ್ನೋ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳ್ತಾ ಇದ್ದೇನೆ.
ಇಲ್ಲ ಇಲ್ಲ ಬರುತ್ತೆ. ನಾನು ಈಡಿಗರೇ ಅಲ್ವೇ, ನಾನು ಈಡಿಗರು, ಇಲ್ಲಿ ಯಾರೋ ಪ ಪಕ್ಕ ಪಕ್ಕಕ್ಕೊಬ್ರು ಕೂತಿದ್ರು, ಅವ್ರು ಈಡಿಗರು, ಈಗ ಮನೆಗೆ ಇಷ್ಟೊತ್ತು ಜನ ಬಂದು ಹೋದರು, ಅವರೆಲ್ಲ ಈಡಿಗರೇ ಅಲ್ವೇ. ಹಾಗಾಗಿ ನಮ್ಮ ಓಟ್ ನಮಗೆ, ಅವ್ರ ಓಟ್ ಅವರಿಗೆ, ಅದ್ರಾಗ ಏನು ಹೇಳಿ ಮಾತೇ ಇಲ್ಲ. ನಮ್ಮ ಜನ ಅವ್ರಿಗೆ ಹಾಕಲ್ಲ, ನಮ್ಮ ಪಾರ್ಟಿಗೆ ಯಾರು ಓಟ್ ಹಾಕಿದ್ದಾರೆ ಇಲ್ಲಿವರೆಗೆ ಅವ್ರು ನಮಗೆ ಹಾಕ್ತಾರೆ.
ಸರ್, ಕೊನೆಯದಾಗಿ
ನಾವು ಇನ್ನೊಂದಿಷ್ಟು ಪ್ರಯತ್ನ, ಇನ್ನೂ ಹೆಚ್ಚು ತೊಗೊಳ್ಳೋ ಪ್ರಯತ್ನ ಮಾಡ್ತಾಯಿದ್ದೀವಿ.
ಕೊನೆಯದಾಗಿ ಬಿ ವೈ ರಾಘವೇಂದ್ರರವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಅಂತರದಲ್ಲಿ ತಮ್ಮ ಗೆಲುವನ್ನು?
ನಾನು ಲಕ್ಷಾಂತರ ಅಂತ ಹೇಳ್ತೇನೆ, ಲಕ್ಷಾಂತರ ಓಟಲ್ಲಿ ಗೆಲ್ತಾರೆ, ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳಲ್ಲಿ ಗೆಲ್ತಾರೆ.
ಸರ್, ಇವತ್ತು ನಾಳೆ ನೀವು ಯಾವ ಕಡೆ ಪ್ರವಾಸ ಮಾಡ್ತಿದ್ದೀರಾ?
ನಾನು ಈಗ ಹೊಸನಗರಕ್ಕೆ ಹೋಗ್ತಿದ್ದೀನಿ. ಹೊಸನಗರ ಮುಗಿಸ್ಕೊಂಡು ಮಧ್ಯಾಹ್ನ ಶಿಕಾರಿಪುರ ತಾಲೂಕು ಹುಣಸೆಕಟ್ಟೆಗೆ ಹೋಗ್ತೇನೆ. ಅದಾದಮೇಲೆ ಮತ್ತೊಂದು ಇದು ಹರಿಗಿ ಪಂಚಾಯಿತಿ ಅಂತ ಶಿಕಾರಿಪುರ ತಾಲೂಕಿನಲ್ಲಿದೆ, ಅಲ್ಲಿಗೆ ಹೋಗ್ತಾಯಿದ್ದೀನಿ. ಅದು ಮುಗಿಸ್ಕೊಂಡು ಸೊರಬಕ್ಕೆ ಹೋಗ್ತೀನಿ. ಸೊರಬದಿಂದ ಮತ್ತೆ ಸಾಗರಕ್ಕೆ ರಾತ್ರಿ ಏಳುವರೆಗೆ ಬಂದು ರೋಡ್ ಶೋ ಇದೆ, ಮನೆ ಮನೆ ಭೇಟಿ ಇದೆ, ಅದು ಮಾಡ್ತೀವಿ.
ಹಾಲಪ್ಪ ಹರತಾಳರವರು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು, ರಾಜ್ಯಾದ್ಯಂತ ಪ್ರವಾಸವೂ ಅವರಿಗಿರುತ್ತೆ. ಎಷ್ಟು ಕ್ಷೇತ್ರಗಳನ್ನು ಇಪ್ಪತ್ತೆಂಟರಲ್ಲಿ ಬಿಜೆಪಿ ಗೆಲ್ಲಬಹುದು?
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ ಅನ್ನೋ ನಮ್ಮ ವಿಶ್ವಾಸ. ನಾನು ಹೋಗಿ ಬಂದಿದ್ದೇನೆ, ಕಾರವಾರ ಜಿಲ್ಲೆ ಅಂತೂ ಉಸ್ತುವಾರಿನೇ ಇದ್ದೆ. ಈಗ ಒಂದು ಎರಡು ಮೂರು ದಿನದಿಂದ ಒಂಥರ ರಿಲೀವ್ ಆದಂಗೆ ಆಗಿದ್ದೀನಿ ನಾನು. ಎಲ್ಲ ಬೇರೆ ಸುನೀಲ್ ಕುಮಾರ್ ಅಲ್ಲಿ ನೋಡ್ಕೊಳ್ತಿದ್ದಾರೆ. ಗೆಲ್ತೇವೆ ನಾವು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ ಅನ್ನೋ ಅಂತ ಒಂದು ವಿಶ್ವಾಸ ನಮ್ಮದು.